ಶುಭೋದಯ ಎಲ್ಲರಿಗೂ. ಇದು ನನ್ನ ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗ್ ಎದ್ದ ಕೂಡಲೇ ಇವತ್ತು ಯಾವುದೋ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು. ನಮ್ಮಮ್ಮನಿಗೆ ಹೇಳಿದಾಗ, ಅಮ್ಮ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಬೇಕಮ್ಮ ಅಂತ ಹೇಳಿದಾಗ, ಸರಿ ನಡಿ ಹೋಗೋಣ ಅಂತ ಹೇಳಿದ್ರು. ಸೊ ಹೋಗೋಕ್ಕೆ ಮುಂಚೆ ಮಾರ್ನಿಂಗ್ ಎದ್ದು ಹಸಿರು ಗಿಡಗಳನ್ನ ನೋಡೋದಕ್ಕೆ ಕಣ್ಣಿಗೆ ತುಂಬಾ ಒಳ್ಳೆಯದು. ಎಸ್ಪೆಷಲಿ ಸಿಸ್ಟಮ್ ಮುಂದೆ ಕುತ್ಕೊಂಡು ವರ್ಕ್ ಮಾಡೋರಿಗೆ ಹಸಿರು ಗಿಡಗಳು ತುಂಬಾ ಹೆಲ್ಪ್ ಆಗುತ್ತೆ, ನಮ್ಮ ಕಣ್ಣಿಗೆ ತಂಪಾಗಿ ಅನಿಸುತ್ತೆ. ಸೊ ನಮ್ಮನೆ ಹಿಂದೆಯೇ ಕೆರೆ ಇರೋದ್ರಿಂದ, ನಾನು ಕೆರೆ ಮತ್ತು ಪಕ್ಕದಲ್ಲೇ ಅರಳಿ ಮರ ಇರೋದ್ರಿಂದ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಮಾರ್ನಿಂಗ್ ಎದ್ದ ಕೂಡಲೇ ಈ ವ್ಯೂನ ನಾನು ನೋಡ್ತೀನಿ. So the beauty of hybrid culture ಅಂತ ಅಂದರೆ ಇದೆ. ಟೈಮ್ ಫ್ಯಾಮಿಲಿ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಬೋದು, ಆಫೀಸ್ಗೂ ಕೂಡ ಹೋಗ್ಬೋದು. ಸೊ ಸಮ್ಟೈಮ್ಸ್ ಇಷ್ಟ ಆಗೋದಿಲ್ಲ, ಟ್ರಾವೆಲಿಂಗ್ ಇರುತ್ತೆ, ಅಲ್ಲೂ ವರ್ಕ್ ಮಾಡಬೇಕು ಇಲ್ಲೂ ಬರಬೇಕು ಅಂತ. So still spending time with family is a beautiful journey. So ನಾವು ಅಲ್ಲಿಂದ ಡೈರೆಕ್ಟಾಗಿ ಸ್ಟಾರ್ಟ್ ಆದ್ವಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿಬಿಟ್ಟು. ಶುಕ್ರವಾರ ಆಗಿರೋದ್ರಿಂದ ತುಂಬಾ ಬ್ಯುಸಿ ಇತ್ತು. ಸೊ ನಾವು ಅದರಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ಹೋದ್ವಿ. ಫಸ್ಟ್ ಟೈಮ್ ಹೋಗ್ತಾ ಇರೋ ದೇವಸ್ಥಾನ, ಸೊ ಹೊಸದಾಗಿತ್ತು, ತುಂಬ ಜನ ಹೋಗ್ತಾಯಿದ್ರು. ಸೊ ಕ್ಯೂರಿಯಸ್ ಆಗಿತ್ತು, ಯಾಕೆ ಇಷ್ಟೊಂದು ಜನ ಹೋಗ್ತಾ ಇದ್ದಾರೆ, ಏನಿದೆ ಅಂತ ಹೇಳಿಬಿಟ್ಟು. ಸೊ ನಡೀರಿ ನೋಡೋಣ.
ಹ್ಞೂ, ರಶ್ ಇವತ್ತು.
ನಾವು ವಿಡಿಯೋ ಮಾಡ್ತಿದ್ದೀವಿ. ಅಮ್ಮ, ನಾವೆಲ್ಲ ಹೋಗ್ತಿದ್ದೀವಿ ಇವತ್ತು?
ಕುಂದೂರು ಮೆಳೆಯಮ್ಮ
ಯಾಕೆ ಹೋಗ್ತಾ ಇದ್ದೀವಿ?
ದೇವಸ್ಥಾನ ನೋಡೋಕ್ಕೆ. ಶಕ್ತಿ ದೇವತೆ ಅವಳು.
ತುಂಬ ಜನ ಇರೋಂಗೆ ಕಾಣಿಸ್ತಾ ಇದ್ದಾರೆ ಇವತ್ತು, ನೋಡೋಣ.
ಇಲ್ಲೆಲ್ಲ ಹರಕೆ ಮಾಡಿಕೊಂಡು ಅವ್ರಿಗೆ ಒಳ್ಳೇದಾದರೆ ನೋಡಲ್ಲ, ಆ ಕಡೆ ಸೈಡಲ್ಲೆಲ್ಲ ಅಡುಗೆ ಮಾಡಿ ದೇವ್ರಿಗೆ ಎಡೆ ಕೊಟ್ಟು ಊಟ ಮಾಡ್ಕೊಂಡು ಹೋಗ್ತಾರೆ ಜನ.
ಇಲ್ಲಿರೋದು ಲಕ್ಷ್ಮೀ ದೇವತೆನಾ ಚಾಮುಂಡೇಶ್ವರಿನಾ?
ಶಕ್ತಿ ದೇವತೆ ಚಾಮುಂಡೇಶ್ವರಿ,
ಹಾಂ,
ಆದಿಶಕ್ತಿ.
ಇಲ್ಲೆಲ್ಲ ಊಟ ಮಾಡ್ಕೊತಾ ಇದ್ದಾರೆ, ಅದಕ್ಕೆ ಒಪ್ಪಿಸಿ
ಅಡುಗೆ ಹರಕೆ ಒಪ್ಪಿಸಿ ಅಡುಗೆ ಮಾಡಿ ಎಡೆ ಕೊಟ್ಟು ಊಟ ಮಾಡ್ಕೊಂಡು ಹೋಗ್ತಾರೆ.
ನಾವು ಅದಕ್ಕೆ ಬಂದಿದ್ದೀವಿ. ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ಸಿಗುವ.
ಹೇಳ್ದಾಗೆ ನಾವು ಈಗ ಕುಂದೂರು ಮೆಳೆಯಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ನೀವೇನಾದರೂ ಬರೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ತುಂಬ ಬೇಗನೆ ಹೊರಟು ಬರಬೇಕಾಗತ್ತೆ. Because ಅಮಾವಾಸ್ಯೆ ಹುಣ್ಣಿಮೆಲಂತೂ ಇಲ್ಲಿ ವಿಶೇಷ ಪೂಜೆ, ಹೋಮ, ಹವನಗಳು ನಡೆಯುತ್ತೆ. ಸೊ ಜನಗಳು ತುಂಬಾ ಇರ್ತಾರೆ, ಕ್ಯೂನಲ್ಲಿ ನಿಂತ್ಕೋಬೇಕಾಗುತ್ತೆ ದೇವರ ದರ್ಶನಕ್ಕೋಸ್ಕರ. ಸೊ ಒಳಗಡೆ ಹೋಗಿ ಕ್ವಿಕ್ಕಾಗಿ ದೇವರ ದರ್ಶನ ಮಾಡಿಕೊಂಡು ಬರೋಣಂತೆ. ಹಾಗೆ ಈ ದೇವಸ್ಥಾನವನ್ನು ಕುಂದೂರು ಮೆಳೆಯಮ್ಮ ದೇವಸ್ಥಾನದ ನಿರ್ವಹಣೆಯನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದವರು ನಿರ್ವಹಿಸ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಒಳಗಡೆ ಕಾಯಿ ತಗೊಂಡು ಇಲ್ಲಿ ಇಡ್ಗಾಯಿ ಹೊಡೆಯೋರು ಇಲ್ಲಿ ಇಡ್ಗಾಯಿ ಹೊಡಿತಾರೆ. ಅದೆಲ್ಲ ಮುಗಿಸ್ಕೊಂಡು ಒಳಗಡೆ ನೋಡ್ತೀವಿ ಅಂತಂದರೆ ತುಂಬ ಜನ ಕ್ಯೂ ನಿಂತ್ಕೊಂಡಿದ್ರು. ತಡೆ ಹೊಡೆಸ್ತಾರೆ, ತಡೆ ಏನಕ್ಕೆ ಹೊಡೆಸ್ತಾರೆ, ದೃಷ್ಟಿ ದೋಷ ಇತ್ತು ಅಂದರೆ ತಡೆ ಹೊಡೆಸ್ಬೋದು. ಇಲ್ಲಿ ನೋಡಿದ ಹಾಗೆ ಇಲ್ಲಿ ತಡೆ ಚೀಟಿ, ಸಪ್ರೇಟ್ ಚೀಟಿ ಕೊಡ್ತಾರೆ.
ಹಾಂ, ಆ ಟ್ಯೂಬ್ ಅಲ್ಲ, ಲಿಕ್ವಿಡ್ ಬಾಟ್ಲಿ ಇದೆ, ಅದೊಂದು ಸಣ್ಣದೊಂದು 3 ಲೀಟ್ರಿಂದ ಬಾಟ್ಲಿ.
ಸೊ ಅದನ್ನೆಲ್ಲ ಇಸ್ಕೊಂಡು ತಡೆ ಹೊಡ್ಸೋದ್ರೆ ತಡೆ ಹೊಡೆಸ್ಕೋಬೋದು. ದೇವರಿಗೆ ಎಡೆ ಕೊಡೋದಾದರೆ ಆ ಕಡೆ ಸೈಡ್ ಹೋಗಿ ಎಡೆ ಕೊಡ್ತಾರೆ. ಸೊ ಇದನ್ನೆಲ್ಲ ನೋಡಿಕೊಂಡು ಮತ್ತೆ ನಾವು ಒಳಗಡೆ ದೇವ್ರ ದರ್ಶನ ಮಾಡಿರಲಿಲ್ಲ. ಸೊ ದೇವ್ರ ದರ್ಶನ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ದೇವ್ರ ಪೂಜೆ ಸಾಮಾನು ತೊಗೊಂಡು ಕ್ಯೂ ನಿಂತ್ಕೊಂಡ್ವಿ. ತಾಯಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅದಾದಮೇಲೆ ಇಲ್ಲಿ ಬಂದ್ವಿ. ಎಲ್ಲರೂ ದೇವ್ರ ಹೆಸರಲ್ಲಿ ತಾಯ್ತಗಳನ್ನ ಕಟ್ಟಿಸ್ಕೊತಾ ಇದ್ರು, ಮನೆಗೆ ಪೂಜೆ ಮಾಡಿರೋ ಕಾಯಿ ತೊಗೊಂಡೋಗ್ತಾಯಿದ್ರು. ನಾವು ಬಂದು ದೇವ್ರ ಹತ್ರ ಪೂಜೆ ಮಾಡಿಸಿ ಒಂದು ತಾಯ್ತನ ಕಟ್ಟಿಸ್ಕೊಳ್ಳೋದಿನ ಅಂತ ಹೇಳಿಬಿಟ್ಟು ಕುತ್ಕೊಂಡು ಎಲ್ಲರೂ ಕಟ್ಟಿಸ್ಕೊಳ್ಳೋದನ್ನ ನೋಡಿಬಿಟ್ಟು ನೆಕ್ಸ್ಟ್ ಕ್ಯೂ ಅಲ್ಲಿ ಇಲ್ಲೂ ಕ್ಯೂ ಒಂದು 2-3 ಜನ ಇದ್ದರು. ಅದಾದಮೇಲೆ ನಾವು ಕಟ್ಟಿಸ್ಕೊಳ್ಳೋಣ ಹೇಗೆ ಮಾಡ್ತಾಯಿದ್ದಾರೆ ಅಂತ ನೋಡಿದ್ವಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಪೂಜೆನ. ಎಲ್ಲರ ಹೆಸರು ಕೇಳಿಕೊಂಡು ಅವ್ರ ಹೆಸರಲ್ಲಿ ಅರ್ಚನೆ ಥರ ಮಾಡಿ ಅದಾದ ನಂತರ ತಾಯಿ ಹತ್ರ, ಚಾಮುಂಡೇಶ್ವರಿ ತಾಯಿ ಹತ್ರ ಪಾದದಲ್ಲಿಟ್ಟು ಅದಕ್ಕೆ ನಮಸ್ಕಾರ ಮಾಡಿ ತಗೊಂಡು ಕಟ್ಟಿಸ್ಕೊಂಡು ಜೊತೆಗೆ ಹೂವನ್ನು ಕೊಡ್ತಾಯಿದ್ರು ಮನೇಲಿ ಪೂಜೆ ಮಾಡೋದಕ್ಕೆ. ಸೊ ನೀವೇನಾದರೂ ಬಂತು ಅಂದರೆ ಇಲ್ಲಿ ಈ ತಾತನ ಹತ್ರ ಮಿಸ್ ಮಾಡ್ದಂಗೆ ಬಂದು ಕಟ್ಟಿಸ್ಕೊಳ್ಳಿ. ನಮ್ಮಮ್ಮನೂ ನಾನು ಕಟ್ಟಿಸ್ಕೋಬೇಕು ಅಂತ ಹೇಳಿದ್ರು. ಸೊ ಅಮ್ಮನಿಗೂ ಒಂದು ಕಟ್ಟಿಸ್ಕೊಂಡು ಅಲ್ಲಿಂದ ಮುಂದೆ ಬರ್ತೀವಿ. ಎಲ್ಲ ಹೋಮದ ಬೆಂಕಿ ಕೆಂಡಗಳನ್ನ ಮುಟ್ಟುತ್ತಾ ಇದ್ರು. ಸೊ ನಾವು ದೇವರಿಗೆ ಕೈ ಮುಗಿದ್ಬಿಟ್ಟು ಅಮಾವಾಸ್ಯೆ ಆಗಿರೋದ್ರಿಂದ ವಿಶೇಷವಾದ ಪೂಜೆ ಇತ್ತು. ಅಲ್ಲಿಂದ ಬಂದು ಸ್ವಲ್ಪ ದೇವರ ಬೂದಿಯನ್ನು ತಗೊಂಡು ಮನೆಗೆ ಬಂದ್ವಿ. ಆಚೆ ಕಡೆ ಬಂದ್ವಿ, ಪ್ರಸಾದ ರೆಡಿ ಇತ್ತು. ಸೊ ಕೇಸರಿ ಬಾತು ಪಲಾವ್ ಪ್ರಸಾದ ತಿನ್ಕೊಂಡು ಹಾಗೆ ಬರ್ತಾ ನನ್ನ ತಮ್ಮ ಆಲದ ಮರದಲ್ಲಿ ಆ ಜೋಕಾಲಿ ಆಟ ಆಡಬೇಕು ಅಂತ ಹೇಳ್ದ. ಸೊ ಅವನಿಗೊಂದು ಸ್ವಲ್ಪ ಹೊತ್ತು ಹೇಗೆ ಆಟ ಆಡೋಕ್ಕೆ ಬರೋದಿಲ್ಲ, ಆಟ ಆಡ್ಸಿ ತೋರ್ಸೋಕ್ಕೆ ನಮ್ಮಮ್ಮ ಹೀಗೆ ಆಡ್ತಿದ್ವಿ ನಾವು ಚಿಕ್ಕದ್ರಲ್ಲಿದ್ದಾಗ ಅಂತ ಹೇಳಿ ನಮ್ಮಮ್ಮ ಹೇಳ್ಕೊಡ್ತಾಯಿದ್ರು. ಅದನ್ನ ನೋಡಿ ಈಗಿನ ಸಿಟಿ ಮಕ್ಳಿಗೆ ಜೋಕಾಲಿ ಅಂದರೆ ಏನು ಅಂತ ಗೊತ್ತಿರೋದಿಲ್ಲ. ಸೊ ಅವನು ಕಲ್ತ ಆಲದ ಮರದಲ್ಲಿ. ಅದಾದಮೇಲೆ ಆಲದ ಮರ ಯಾಕಿರುತ್ತೆ ಇಲ್ಲಿ ಈ ಒಂದು ದೇವಸ್ಥಾನದಲ್ಲಿ, ಮೆಳೆಯಮ್ಮ ದೇವಸ್ಥಾನದಲ್ಲಿ ತುಂಬಾ ತುಂಬಾ ಆಲದ ಮರಗಳು, ಹೆಜ್ಜೆ ಹೆಜ್ಜೆಗೂ ನಾವು ಆಲದ ಮರಗಳನ್ನ ನೋಡ್ಬೋದು.
ಎಲ್ಲೆಲ್ಲಿ ಆಲದ ಮರಗಳು ಜಾಸ್ತಿ ಇದೆಯೋ ಅಲ್ಲಿ ಶಕ್ತಿ ದೇವತೆ ವಾಸ ಇರ್ತಾಳೆ ಅಂತ.
ಅದ್ರ ಸಲುವಾಗಿ ನಮ್ಮಮ್ಮ ಒಂದು ಸ್ವಲ್ಪ ಏನೋ ಹೇಳಿದ್ದಾರೆ, ನೋಡ್ಕೊಂಡು
ನೋಡಿ, ಇಲ್ಲಿ ಆ ದೇವತೆ ಸುತ್ತಲೂ ಆಲದ ಮರಗಳೇ ಇದ್ದಾವೆ. ಅದರಿಂದ ಆ ತಾಯಿ ಒಂದು ಪ್ರಶಾಂತವಾದ ಒಂದು ಜಾಗ ಅಂತ ಹೇಳಿ ಆರಿಸ್ಕೊಂಡು ಇಲ್ಲಿ ನೆಲೆಯಾಗಿ ನಿಂತಿರೋದ್ರಿಂದನೇ ಭಾಳ ಒಂದು ಕೋರಿಕೆಗಳು ಈಡೇರುತ್ತೆ.
ನಮಗೆ ತುಂಬ ಒಳ್ಳೆಯದಾಗತ್ತೆ. ಇಂಥ ಒಂದು ಸನ್ನಿಧಿಗೆ ನಾವು ದರ್ಶನಕ್ಕೆ ಇವತ್ತು ಬಂದು ಹೋಗಿದ್ದೀವಿ. ತುಂಬ ಶಕ್ತಿ ದೇವತೆ.
ಮುಗಿಸ್ಕೊಂಡು ಹಾಗೆ ಮುಂದೆ ಬಂತು ಅಂದರೆ ನಮಗೆ ಇಲ್ಲಿ ಕುಂದೂರು ಮಠ ಸಹ ಕಾಣುತ್ತೆ. ಆದಿಚುಂಚನಗಿರಿ ಮಠ ಅಂತ ಹೇಳ್ತಾರೆ. ಇಲ್ಲಿ ಕ್ಷೇತ್ರದ ಪ್ರಧಾನ ದೇವತೆ ಮೆಳೆಯಮ್ಮ ಆಯಿತು ಅಂದರೆ ಇಲ್ಲಿ ರಂಗನಾಥ ಸ್ವಾಮಿ, ಈಶ್ವರ ಸ್ವಾಮಿ, ಸುಬ್ರಹ್ಮಣ್ಯ ಹಾಗೂ ಇತಿ ಪರಿವಾರ ದೇವತೆಗಳು ಇಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು. ಇಲ್ಲಿನ ಪೀಠಾಧ್ಯಕ್ಷರ ಮತ್ತು ಸ್ಮರಣೆ ಒಂದಕ್ಕೋಸ್ಕರ ಇಲ್ಲಿ ಗದ್ದುಗೆನೂ ಇದೆ.
ಹಾಂ, ಗದ್ದಿಗೆ.
ತಾತ ಅದ್ರ ಬಗ್ಗೆ ನಮಗೇನೋ ಹೇಳ್ತಾ ಇದ್ದಾರೆ,
ಗದಿಗಳು ನಾಲ್ಕವೆ
ಹಾಂ ಹಾಂ,
ಕೇಳಿಸ್ಕೊಳ್ಳೋಣ.
ಅವ. ಮತ್ತು ತಳಗ ಸುಬ್ಬಪ್ಪನ ದೇವಸ್ಥಾನ, ಸರ್ಪ ಇದೆ ಅಲ್ಲಿ.
ಎಲ್ಲಿ?
ತಳಸುಬ್ಬಪ್ಪ ಅಂತ ಇದೆ.
ಹಾಂ, ಸುಬ್ರಹ್ಮಣ್ಯ ಸ್ವಾಮಿದು.
ಹಾಂ, ಸುಬ್ರಹ್ಮಣ್ಯ ಸ್ವಾಮಿ.
ಹಾಂ,
ಅದೊಂದು ನೋಡಿ. ಮೇಲೆ ಒಂದು ದೇವಸ್ಥಾನ ಐತಿ ಇಲ್ಲಿ.
ಇಲ್ಲಿ ಗದ್ದುಗೆ 4 ಇದೆಯಲ್ಲ, ಅವರು ಮೊದಲನೇ ಗುರುಗಳು ಯಾರು?
ನಾಲ್ಕಿದೆ ಇಲ್ಲಿ. ಮೊದಲನೇ ಗುರುಗಳು ಇದರಿಂದ ಚಿತ್ರ ಕಾಣುತ್ತಲ್ಲ, ಅವರೇ ಮೊದಲನೇ ಗುರು.
ಹಾಂ ಹಾಂ,
ಸುಣ್ಣ ಸುರ್ಕೊಂಡು ಕೂತರು, ಜೀವ ಸಮೇತ ಕೂತರು.
ಹೌದಾ?
ಹ್ಞೂ, ಜೀವ ಸಮೇತ ಕೂತರು.
ಹಾಂ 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 ಹ್ಞೂ
ಅದು ಅಮಾಸೆ ಹುಣ್ಣಿಮೆಲಿ ಗಂಟೆ ಒಡೆದೇ ಹೊಡೆಯುತ್ತೇನೆ. ಒಂದಾನ ಒಂದು ಟೈಮು, ಅದು ಟೈಮ್ ಐತದು.
ಹ್ಞೂ.
ಕಲ್ಲು ನೀರು ಕರಗ ಹೊತ್ತಿನಲ್ಲಿ ಒಂದು ಗಂಟೆ ಹೊಡೆಯುತ್ತೆ ಈಗಲೂ
ಅವರು ಜೀವಂತವಾಗಿ ಐಕ್ಯವಾಗಿದ್ದಾರಲ್ಲ ಅಲ್ಲಿ, ಅವ್ರಿಗೂ ಹೆಸರು
ಆ ಜಾಗದಲ್ಲಿ. ಅವ್ರ ಹೆಸರು ಗೊತ್ತಿಲ್ಲ. ಅವ್ರ ಕಾಲವಾಗೆ ಮೂರನೇ ಇದಾಗಿತ್ತು, ಮೂರನೇ ತಲೆ.
ಮೂರನೇ ತಲೆ. ಹಾಂ ಹಾಂ ಹಾಂ
ನಾವು ಇದೇ ಊರಿನವರು, ಕುಂದೂರಯ್ಯ.
ಹಾಂ, ಹೌದಾ?
ಹ್ಞೂ, ನಾವೇ ಜಮೀನ್ದೆಲ್ಲ ಕುಂದೂರದೇ ಗ್ರಾಮದ್ದೇ.
ಹಾಂ ಹ್ಞೂ.
ಸ್ತಂಭ, ಧ್ವಜಸ್ತಂಭ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಫಸ್ಟು ದೇವಸ್ಥಾನದ ಧ್ವಜಸ್ತಂಭವನ್ನ ಕೈ ಮುಗಿದು ಹೋಗ್ಬೇಕು ಅಂತ ಹೇಳ್ತಾರೆ ಹಿರಿಯರು. ಹಾಗಾಗಿ ಇದು ಕುಂದೂರು ಮಠದ ಚಾಮುಂಡೇಶ್ವರಿ ದೇವಸ್ಥಾನ ವಿಗ್ರಹದ ಧ್ವಜಸ್ತಂಭ ಇದು. ಹೀಗೆ ಒಳಗಡೆ ಹೋಗೋಣ.
ಲಕ್ಷ್ಮೀ ರಂಗನಾಥ ಸ್ವಾಮಿ ಮೂರ್ತಿನ ನೋಡೋದಕ್ಕೆ ಅದ್ಭುತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇಲ್ಲಿ ಬಂದರೆ ಗಣಪತಿ, ಇನ್ನು ಆ ಸೈಡ್ ಬಂತು ಅಂದರೆ ವೆಂಕಟೇಶ್ವರ ಸ್ವಾಮಿ ಇದೆ. ಇನ್ನು ಆಚೆ ಬಂದಾಗ ಪಕ್ಕದಲ್ಲಿ ಒಂದು ಗುಡಿ ಇತ್ತು, ಅದು ಕ್ಲೋಸ್ ಆಗಿತ್ತು. ಸೊ ಪಕ್ಕದಲ್ಲಿ ಇನ್ನೊಂದು ಪಕ್ಕದಲ್ಲಿ ಈಶ್ವರನ ಲಿಂಗ ಇದೆ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಈಶ್ವರನ ಲಿಂಗ ನೋಡೋಕ್ಕೆ ಬಂದ್ವಿ. ನಮ್ಮಮ್ಮ ಲಿಂಗ ನೋಡಬಾರ್ದು, ಮೊದಲನೇ ಸತಿ ಹೋಗ್ಬೇಕಂತಂದರೆ ಫಸ್ಟು ಬಸವಣ್ಣನ ಮುಟ್ಟಿ ಬಸವಣ್ಣನ ಹತ್ರ ಆಶೀರ್ವಾದ ತಗೊಂಡು ಅದಾದ ನಂತರ ಒಳಗಡೆ ಹೋಗಬೇಕು ಅಂತ ಹೇಳಿದ್ರು. ಸರಿ ಅಮ್ಮ ಅಂತ ಹೇಳಿ ನಾವು ಬಸವಣ್ಣನಿಗೆ ಕೈ ಮುಗಿದು ಫಸ್ಟು ಬಸವಣ್ಣನ ಕಿವಿ ಮಧ್ಯದಿಂದ ನಾವು ಈಶ್ವರನ ಲಿಂಗ ನೋಡಬೇಕು ಅನ್ನೋ ಪ್ರತೀತಿ ಇದೆ. ಹಾಗಾಗಿ ಇದರಿಂದ ಈಶ್ವರನ ಲಿಂಗ ನೋಡಿದ್ವಿ. ಇಲ್ಲಿ ಕರೆಕ್ಟಾಗಿ ಝೂಮ್ ಆಗಲಿಲ್ಲ ನಿಮಗೆಲ್ಲ ತೋರಿಸೋದಕ್ಕೆ. ಈಶ್ವರನ ದರ್ಶನ ಆಯಿತು. ಹಾಗೆ ಅಲ್ಲಿಂದ ತೀರ್ಥ ಪ್ರಸಾದ ತಗೊಂಡು ಗಣಪತಿನ ಕೈ ಮುಗಿದು ಆಚೆ ಕಡೆ ಬಂದ್ವಿ. ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿನ ನೆಲ ತುಂಬ ಹೊಳಿತಾ ಇದೆ. ಇದು ಗ್ರಾನೈಟಾ ಟೈಲ್ಸಾ ಅಂತ ಗೊತ್ತಿಲ್ಲ, ಬಟ್ ಅಂದರೆ ಆದಿಚುಂಚನಗಿರಿಯಲ್ಲಿ ಇಲ್ಲಿ ಒಳಗಡೆ ದೇವಸ್ಥಾನದ ಒಳಗಡೆ ಹಾಕಿರೋ ನೆಲ ತುಂಬಾ ತಂಪಾಗಿದೆ. ಅದಾದಮೇಲೆ ಆಚೆ ಬಂದ್ವಿ. ಆಚೆ ಬಂದಾಗ ಇಲ್ಲಿ ಗದ್ದಿಗೆ ನೋಡಿಕೊಂಡು ಕೈ ಮುಗಿದು ಹೋಗಿ ಅಂತ ಹೇಳಿದ್ರು. ಹಾಗಾಗಿ ಗದ್ದಿಗೆ ನೋಡೋಕೆ ಬಂದ್ವಿ.
ಯಾವ ಕಡೆ ಮಲ್ಲೇನಹಳ್ಳಿ?
ಇಲ್ಲಿ ಟೋಟಲಾಗಿ 4 ಗದ್ದಿಗೆಗಳಿದೆ ಗುರುಗಳದ್ದು.
ಇಲ್ಲೇ ಈ ಕಡೆನೇನಾ?
ಸೊ ಎಲ್ಲ ಗದ್ದಿಗೆ ಮೇಲೂ ಗುರುಗಳ ಹೆಸರು ಎಲ್ಲ ಇರುತ್ತೆ.
ಇಲ್ಲೆಲ್ಲ ಬರ್ತೀರಾ ನೀವು? ಇಲ್ಲೆಲ್ಲ ಬರ್ತೀರಾ?
ಅಲ್ಲಿ ನೋಡಿದಾಗ ಇದು ರೀಸೆಂಟಾಗಿ
ಫಸ್ಟ್ ಗುರುಗಳು ಯಾವುದು? ಫಸ್ಟ್ ಗುರುಗಳು?
ಗದ್ದಿಗೆ ತೊಗೊಂಡಿರೋ ಗುರುಗಳ ಹೆಸರು ಇತ್ತು. ಅದಾದಮೇಲೆ ಇಲ್ಲಿ ಬಂದಾಗ ಗೊತ್ತಾಯಿತು ಇಲ್ಲಿ ಐಕ್ಯವಾಗಿರೋ ಸ್ವಾಮೀಜಿಗಳು ಅಂತ ಹೇಳಿದ್ರು. ಇಲ್ಲಿ ಆ ತಾತ ಹೇಳಿದ ಹಾಗೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆಗೆ ಈ ಗಂಟೆ ನಾದ ಕೇಳುತ್ತಂತೆ. ಸೊ ಇಲ್ಲಿ ಜೀವಂತವಾಗಿ ಸಮಾಧಿಯಾಗಿರೋ ಜಾಗ ಇದು. ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಪಕ್ಕದಲ್ಲೇ ಇರುವಂತಹ ಪ್ರಸಾದಾಲಯದಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸ್ಬಿಟ್ಟು ನಾವು ಆಚೆ ಕಡೆ ಬಂದ್ವಿ. ಸೊ ಇದು ಕಂಪ್ಲೀಟಾಗಿ ಆದಿಚುಂಚನಗಿರಿ ಮಠ ಮೆಳೆಯಮ್ಮ ದೇವಸ್ಥಾನದ ವ್ಲಾಗ್ ಆಗಿರುತ್ತೆ. ಸೊ ಇಲ್ಲಿ ಏನಪ್ಪ ಅಂತ ಅಂದರೆ ಒಂದೇ ಒಂದು ಬಸ್ ಫೆಸಿಲಿಟಿ ನೀಟಾಗಿರೋದಿಲ್ಲ. ಸೊ ನೀವೇನಾದರೂ ಪ್ಲ್ಯಾನ್ ಮಾಡಬೇಕು ಅಂತಂದರೆ ಮಾರ್ನಿಂಗ್ 7 ಗಂಟೆಗೆ ಹಾಸನಿಂದ ಬಸ್ ಇದೆ. ಅದಾದ ನಂತರ 10:30ಗೆ ಒಂದು ಬಸ್ ಸಿಗುತ್ತೆ. ಅದಾದಮೇಲೆ ಜಾಸ್ತಿ ಬಸ್ಸಸ್ ಕನ್ವೀನಿಯನ್ಸ್ ಇಲ್ಲ. ಸೊ ಟೈಮಿಂಗ್ಸ್ನ ನೋಡಿಕೊಂಡು ನೀವು ಅರೇಂಜ್ ಮಾಡಿಕೊಂಡು ಓನ್ ವೆಹಿಕಲ್ಸ್ ಆದರೆ ಬಂತು ಅಂದರೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀವಿ. Please like, share and subscribe.